ಎಲ್ಲಿಯವರೆಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ, ಎಕ್ಸಾಕ್ಟ್ಲಿ ಎಷ್ಟು ವರ್ಷ, ಹಾಗೆ ಡಿ ಕೆ ಶಿವಕುಮಾರ್ ಎಷ್ಟು ಸಮಯ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿಯೂ ಇರ್ತಾರೆ, ಡಿ ಸಿ ಎಂ ಆಗಿಯೂ ಇರ್ತಾರೆ, ಎರಡೆರಡು ಸ್ಥಾನಗಳನ್ನ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಹುದ್ದೆ ಅನ್ನೋ ಮಾತು ಕೂಡ ಇದೆ ಕಾಂಗ್ರೆಸ್ ಅಲ್ಲಿ. ಹೀಗಿರುವಾಗ ಎರಡೆರಡು ಹುದ್ದೆಯಲ್ಲಿ ಎಲ್ಲಿಯವರೆಗೂ ಅದನ್ನು ಹೇಳ್ತೀನಿ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಷ್ಟೆಲ್ಲ ಪ್ರಶ್ನೆ ಹುಟ್ಟಬೇಕಿದ್ರೆ ಮೂಲ ಕಾರಣ ಏನು? ಈಗ ಒಂದು ವರ್ಷದ ಹಿಂದೆ ಕಾಂಗ್ರೆಸ್ಗೆ ಬಹುಮತ ಬಂತಲ್ಲ, ಆಗ ದೆಹಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕುಳಿತು ನಾಲ್ಕು ಗೋಡೆಯ ನಡುವೆ ನಿರ್ಣಯಗಳನ್ನ ತೆಗೆದುಕೊಂಡಿದ್ರು. ಅದರಲ್ಲಿ ಮೂರು ನಿರ್ಣಯ ಹೇಳಿದ್ರು, ಇನ್ನು ಹಲವು ನಿರ್ಣಯ ಹೇಳಿರಲಿಲ್ಲ. ಹಾಗಾದ್ರೆ ಆಗ ತೆಗೆದುಕೊಂಡಂತ ನಿರ್ಣಯ ಏನು? ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಲ್ಲಿ ತೀರ್ಮಾನ ಆಗೋಗ್ಬಿಟ್ಟಿದ್ರೆ ಈಗ ಈ ಗೊಂದಲಕ್ಕೆ ಅವಕಾಶವೇ ಇರ್ತಾ ಇರಲಿಲ್ಲ. ಇಲ್ಲ, ಹಾಗಾಗಿಲ್ಲ. ಅಸಲಿ ಸತ್ಯ ಬೇರೆನೇ ಇದೆ. ಇನ್ಫ್ಯಾಕ್ಟ್ ನಾಲ್ಕು ಗೋಡೆಗಳ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡಂತ ನಿರ್ಣಯ ಬೇರೆಯದ್ದೇ. ಏನು ಆ ನಿರ್ಣಯ ನೋಡಿ, ಅದಕ್ಕೆ ಈಗ ದೆಹಲಿಯಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿರೋದು, ಕಾಂಗ್ರೆಸ್ನಲ್ಲಿ ಇಷ್ಟೆಲ್ಲ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗ್ತಿರೋದು ಅದೇ ಕಾರಣಕ್ಕಾಗಿ. ಎಸ್, ಆ ವಿವರಗಳನ್ನೇ ನಾನೀಗ ಕೊಡುವನಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಒಂದು ವರ್ಷದ ಹಿಂದೆ ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂತು, ಆಗ ಕೈಗೊಂಡಂತ ನಿರ್ಣಯಗಳನ್ನ ನಾನು ಫಸ್ಟ್ ನಿಮಗೆ ಹೇಳ್ಬಿಡ್ತೀನಿ, ನಿಮಗೆ ಐಡಿಯಾ ಬಂದ್ಬಿಡುತ್ತೆ. ಸಿ, ಅವತ್ತೇನಾದ್ರೂ ಸ್ಪಷ್ಟ ತೀರ್ಮಾನ ಆಗಿದ್ದಿದ್ರೆ ಇವತ್ತೀ ಗೊಂದಲಕ್ಕೆ ಅವಕಾಶವೇ ಇರ್ತಿರ್ಲಿಲ್ಲ. ಆದ್ರೆ ಅವತ್ತು ಅವರ ಗುರಿ ಇದ್ದದ್ದು ಲೋಕಸಭಾ ಚುನಾವಣೆ. ಅವ್ರು ಹೇಳಿದ ಒಂದೇ ಮಾತು, ಲೋಕಸಭಾ ಚುನಾವಣೆಯವರೆಗೂ ಕೂಡ ಸುಮ್ಮನಿದ್ದು ಬಿಡಿ. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ, ಜೊತೆಗೆ D K Shivakumar K P C C ಅಧ್ಯಕ್ಷರಾಗಿಯೂ ಲೋಕಸಭಾ ಚುನಾವಣೆಯವರೆಗೂ ಮುಂದುವರಿಯುವುದು. ಮುಂದಿನ ತೀರ್ಮಾನಗಳನ್ನ ಲೋಕಸಭಾ ಚುನಾವಣೆಯ ನಂತರ ತೆಗೆದುಕೊಳ್ಳೋಣ, ಅಲ್ಲಿಯವರೆಗೂ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ, ನೀವಿಬ್ರು ಒಗ್ಗಟ್ಟಾಗಿರಿ. ಇದು ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರಿಗೆ ಕೊಟ್ಟಂತ ಸಂದೇಶ. ಅವತ್ತು ಮುಖ್ಯಮಂತ್ರಿ ಪಟ್ಟದ ಅವಧಿ ತೀರ್ಮಾನ ಆಗಿಲ್ಲ. ಸಿದ್ದರಾಮಯ್ಯ ಎರಡೂವರೆ ವರ್ಷ, ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ, ನೋ, ಹಾಗಾಗಿಲ್ಲ. ಇನ್ ಕೆಲವರು ಹೇಳ್ತಾರೆ ಸಿದ್ದರಾಮಯ್ಯ ಮೂರು ವರ್ಷ, ಡಿ ಕೆ ಶಿವಕುಮಾರ್ ಎರಡು ವರ್ಷ, ನೋ, ಹಾಗೂ ಆಗಿಲ್ಲ. ಹಾಗಾದ್ರೆ ಎಷ್ಟು ವರ್ಷ ಅಂತ ಆಗಿತ್ತು? ಆಗ ಕೈಗೊಂಡಂತ ತೀರ್ಮಾನ ಏನು ಅಂದ್ರೆ, ಸಿದ್ದರಾಮಯ್ಯನವರು ಎಷ್ಟು ವರ್ಷ ಇರಬೇಕು ಅಥವಾ ನೆಕ್ಸ್ಟ್ ಯಾರು ಸಿ ಎಂ ಆಗ್ಬೇಕು, ಅವ್ರು ಎಷ್ಟು ವರ್ಷ ಇರಬೇಕು, ಅದೆಲ್ಲವನ್ನು ಕೂಡ ಲೋಕಸಭಾ ಚುನಾವಣೆಯ ನಂತರ ತೀರ್ಮಾನ ಮಾಡೋಣ ಅಂದಿದ್ರು. ಅದಕ್ಕೆ ಕೂತಿದ್ದಾರೆ ಈಗ. ಈಗ ದೆಹಲಿಯಲ್ಲಿ ಈಗ ತೀರ್ಮಾನ ಆಗ್ತಾ ಇದೆ. ನಿಜವಾಗಿಯೂ ಈ ಸರ್ಕಾರದ ಭವಿಷ್ಯ, ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿರುವವರು, ಈ ಸರ್ಕಾರದಲ್ಲಿ ಮುಂದೆ ಮುಖ್ಯಮಂತ್ರಿ ಆಗುವವರು, ಎಷ್ಟು ಅವಧಿ, ಎಷ್ಟು ಡಿ ಸಿ ಎಂ, ಯಾರು ಕೆ ಪಿ ಸಿ ಅಧ್ಯಕ್ಷ ನೆಕ್ಸ್ಟ್, ಇವೆಲ್ಲವೂ ಈಗ ತೀರ್ಮಾನ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ದೆಹಲಿಯಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ.
ಈಗ ಏನು ಹಾಗಾದ್ರೆ ಏನ್ ತೀರ್ಮಾನ ಆಗ್ತಾ ಇದೆ? ಒಂದ್ ಕಡೆ ಡಿ ಕೆ ಶಿವಕುಮಾರ್ ಈಗಲೇ ಮುಖ್ಯಮಂತ್ರಿನ ಬದಲಾವಣೆ ಮಾಡಿ ಅಂತೇಳಿ ಕೂತಿದ್ದಾರೆ. ನಾನು ಸಿ ಎಂ ಆಗಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವರು ಈ ಟರ್ಮ್ ಪೂರ್ತಿ ನನಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಐದು ವರ್ಷ ಪೂರ್ಣಾವಧಿಯನ್ನ ನಾನು ಮುಗಿಸಬೇಕು, ಅದಕ್ಕೆ ನನಗೆ ಅವಕಾಶ ಕೊಡಿ. ಇದನ್ನ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ. ಐದು ವರ್ಷಕ್ಕೆ ಒಂದು ದಿನವೂ ಕಡಿಮೆ ಆಗಬಾರ್ದು. ಮುಂದಿನ ಟರ್ಮಲ್ಲಿ ಮತ್ತೆ ನಾನು ಕಾಂಗ್ರೆಸ್ನ ಅಧಿಕಾರಕ್ಕೆ ತರ್ತೇನೆ, ನೀವು ಯಾರನ್ನ ಬೇಕಾದರೂ ಸಿ ಎಂ ಮಾಡಿ, ಹೈಕಮಾಂಡ್ ತೀರ್ಮಾನ ಮಾಡಲಿ. ಆದರೆ ಈ ಬಾರಿ ನನಗೆ ಜನಾದೇಶ ಸಿಕ್ಕಿದೆ, ನನ್ನ ನೇತೃತ್ವದಲ್ಲಿ ಜನ ಮತ ಕೊಟ್ಟಿದ್ದಾರೆ, ನನಗೆ ಪೂರ್ಣಾವಧಿಯನ್ನ ಪೂರೈಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರೇನು ಹೋಗಿ ಹೆಚ್ಚುವರಿ ಡಿ ಸಿ ಎಂ ಮಾಡಿ ಅಂತ ಕೇಳ್ತಾ ಇಲ್ಲ ಅವರು. ಸಿ ಅವರ ಪ್ರಯಾರಿಟಿ ಈಗ ಹೆಚ್ಚಿಗೆ ಡಿ ಸಿ ಎಂ ಆಗಬೇಕು ಅನ್ನೋದಲ್ಲ. ನಂಬರ್ ಒನ್, ನನಗೆ ಐದು ವರ್ಷ ಫುಲ್ ಟರ್ಮ್ ಕೊಡಿ ಅನ್ನೋದು ಮೊದಲನೇ ಪಟ್ಟು. ಎರಡನೇದು ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ. ಇದೆರಡೂ ಕೂಡ ಹೈಕಮಾಂಡ್ನ ನಿರ್ಣಯ. ಯಾವುದು? ಕೆ ಪಿ ಸಿ ಸಿ ಅಧ್ಯಕ್ಷರು ಒಂದು ವರ್ಷದವರೆಗೂ ಅನ್ನೋದು, ಹಾಗಾಗಿ ಅದನ್ನು ಕೇಳ್ತಾ ಇದ್ದಾರೆ. ಸಿ ಎಂ ಎಲ್ಲಿವರೆಗೂ ಅನ್ನೋದು ಆರಂಭದಲ್ಲಿ ಡಿಸೈಡ್ ಮಾಡಿಲ್ಲ ಅನ್ನೋದು ಕೂಡ ಎ ಐ ಸಿ ಸಿಯ ನಿರ್ಣಯ. ಹಾಗಾಗಿ ಈಗ ಡಿಸೈಡ್ ಮಾಡಿ. ಅವತ್ತು ನೀವೇನು ಎರಡೂವರೆ ವರ್ಷ ಅಂತ ನೀವೇನು ತೀರ್ಮಾನ ಮಾಡಿಲ್ಲ, ಮೀಡಿಯಾದೆಲ್ಲ ಬಂತು. ಈಗ ತೀರ್ಮಾನ ಮಾಡಿ ಐದು ವರ್ಷ Siddaramaiah will be the chief minister, ಈ ರೀತಿಯ ಒಂದು ರೆಸೊಲ್ಯೂಷನ್ ತೆಗೆದುಕೊಳ್ಳಿ ಅಂತಲೇ ಅವ್ರು ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಅದಕ್ಕೆ ವಿರುದ್ಧವಾಗಿ ತಾನೀಗ ಸಿ ಎಂ ಆಗಬೇಕು ಅನ್ನೋ ಧಾವಂತದಲ್ಲಿದ್ದಾರೆ. ಒಂದು ವೇಳೆ ನಾನು ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತ ಅವಧಿಯನ್ನ ನಿರ್ಧಾರ ಮಾಡಿ, ಯಾವಾಗ ಅವ್ರ ಅಧಿಕಾರದಿಂದ ಕೆಳಗಿಳಿಯೋದು, ಎಷ್ಟು ವರ್ಷ ಡಿಸೈಡ್ ಮಾಡಿ ಅಂತ ಅವ್ರು ನಿಂತಿದ್ದಾರೆ. ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮುಂದುವರಿಬೇಕು ಅನ್ನುವಂಥದ್ದು. ಈ ಅವಧಿ ಏನಿದೆಯಲ್ಲ, ಈಗ ನಡೀತಾ ಇದೆಯಲ್ಲ ಈ ಡೆವಲಪ್ಮೆಂಟ್ಸ್, ಪೊಲಿಟಿಕಲ್ ಡೆವಲಪ್ಮೆಂಟ್ ನೀವು ನೋಡ್ತಿದ್ರಲ್ಲ, ಇದರಲ್ಲಿ ಒಂದಂತೂ ಸ್ಪಷ್ಟವಾಗಿ ನಿರ್ಣಯ ಆಗುತ್ತೆ, ಮುಖ್ಯಮಂತ್ರಿಯ ಕಾಲಾವಧಿ ಐದು ವರ್ಷ ಪೂರ್ಣವೇ, ಮೂರು ವರ್ಷವೋ ಎರಡೂವರೆ ವರ್ಷವೋ, ಈಗಲೇ ಇಳಿಸ್ಬೇಕೋ, ಈಗ ತೀರ್ಮಾನ ಆಗುತ್ತೆ. ಇದಿನ್ನೂ ನಿರ್ಧಾರ ಆಗದೆ ಇರೋದ್ರಿಂದಲೇ ಸಿದ್ದರಾಮಯ್ಯನವರ ಬೆಂಬಲಿಗರೆಲ್ಲ ನಾವು ಸಿದ್ದರಾಮೋತ್ಸವ ಮಾಡ್ತೀವಿ, ಅಹಿಂದ ಸಮಾವೇಶ ಮಾಡ್ತೀವಿ, ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಿರೋದು ಅದಕ್ಕೆ. ಯಾಕಂದ್ರೆ ಈಗ ಚರ್ಚೆ ನಡೀತಾ ಇದೆ ಅಲ್ಲಿ, ಬಿಹೈಂಡ್ the doors, ನಾಲ್ಕು ಗೋಡೆಗಳ ನಡುವೆ ಸಮಾಲೋಚನೆ ಆಗ್ತಾ ಇದೆ ಮುಖ್ಯಮಂತ್ರಿಯ ಅವಧಿಯ ಬಗ್ಗೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರು ಕೂಡ ಎದ್ದು ನಿಂತಿರುವಂಥದ್ದು. ಈ ಕಡೆ ಡಿ ಕೆ ಶಿವಕುಮಾರ್ ಪರವಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತಲೇ ಸ್ವಾಮೀಜಿಯವರಿಂದ ಹೇಳಿಸಿ, ಶಾಸಕರಿಂದ ಹೇಳಿಸಿ, ಮೇಲಿಂದ ಮೇಲೆ ವರದಿಗಳು, ಹಾಗೆ ಸಿದ್ದರಾಮಯ್ಯನವರ ಕೆಲ ಹಗರಣಗಳು ಎಲ್ಲವೂ ಕೂಡ ಬರ್ತಿರೋದ್ರ ಹಿಂದೆಯೂ ಕೂಡ ಮುಂದೆ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತಿದ್ದಾರಲ್ಲ, ಸೊ ಅವರ ಬಹಳ ದೊಡ್ಡ ಪ್ರಯತ್ನ ಇದೆ ಅನ್ನುವಂಥ ಚರ್ಚೆಯು ನಡೀತಾ ಇದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಪೊಲಿಟಿಕಲ್ ಡೆವಲಪ್ಮೆಂಟ್ನ ರಿಸಲ್ಟ್ ಅನ್ನುವ ರೀತಿಯಲ್ಲಿ ಮುಖ್ಯಮಂತ್ರಿ ಅವಧಿ, ಡಿ ಸಿ ಎಂ ಎಷ್ಟು, ಕೆ ಪಿ ಸಿ ಅಧ್ಯಕ್ಷರು ಯಾರು, ಇವೆಲ್ಲವೂ ಕೂಡ ತೀರ್ಮಾನ ಆಗುತ್ತೆ. ಅದೇ ಅಂತಿಮ ನಿರ್ಣಯ ಆಗುತ್ತೆ. ಆ ಕಾರಣಕ್ಕಾಗಿ ಎಲ್ಲ ಡೆವಲಪ್ಮೆಂಟ್ ಬಹಳ ಮುಖ್ಯ. ನಿಮ್ಮ ಪ್ರಕಾರ ಯಾರು ಮುಖ್ಯಮಂತ್ರಿ ಆಗಿರಬೇಕು? ಸಿದ್ದರಾಮಯ್ಯನವರೇ ಆಗಿರ್ಬೇಕಾ ಅಥವಾ ಹೊಸಬರಾಗ್ಬೇಕಾ? ಎಷ್ಟು ಅವಧಿಯವರೆಗೆ? ಹಾಗೆ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕಾ ಬೇಡವಾ? ಹೆಚ್ಚುವರಿ ಡಿ ಸಿ ಎಂ ಮಾಡಬೇಕಾ ಬೇಡವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.